ನಿನ್ನೆ ದಿವಸ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದಂಥ ಸಚಿವ ಸಂಪುಟದಲ್ಲಿ ಐತಿಹಾಸಿಕವಾದಂಥ ಒಂದು ನಿರ್ಣಯವನ್ನು ಏನು ಜನಗಣತಿ ಜೊತೆಯಾಗಿ ಜಾತಿ ಜನಗಣತಿ ಮಾಡಬೇಕು ಎನ್ನುವಂಥ ಏನು ನಿರ್ಣಯ ತೆಗೆದುಕೊಂಡಿದ್ದಕ್ಕೆ ನಾವು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಸಚಿವ ಸಂಪುಟದ ಎಲ್ಲ ತಮ್ಮ ಸಹೋದ್ಯೋಗಿಗಳಿಗೆ ಕರ್ನಾಟಕದ ಪರವಾಗಿ ಅನಂತ ಅನಂತ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ಯಾಕಂತ ಹೇಳಿದ್ರೆ ಏನು ಹದಿನೆಂಟುನೂರ ಎಂಬತ್ತೊಂದರಿಂದ ಹದಿನ ಹದ್ ಹತ್ತೊಂಬತ್ತು ಮೂವತ್ತೊಂದರವರೆಗೆ ಏನು ಬ್ರಿಟಿಷ್ ಇಂಡಿಯಾ ಇದ್ದಂಥ ಸಂದರ್ಭದಲ್ಲಿ ನಡೆದಂಥ ಸರಣಿ ಹತ್ತು ವರ್ಷಕ್ಕೊಮ್ಮೆ ಜಾತಿ ಜನಗಣತಿ ತದನಂತರ ಸ್ವಾತಂತ್ರ್ಯ ನಂತರ ಸುಮಾರು ತೊಂಬತ್ನಾಲ್ಕು ವರ್ಷಗಳಾಯಿತು ಇಲ್ಲಿವರೆಗೆ ಜಾತಿ ಜನಗಣತಿ ಆಗಿಲ್ಲ ಸಂವಿಧಾನದಂತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇವತ್ತಿನ ದಿವಸ ಸಂವಿಧಾನದಲ್ಲಿ ಮತ್ತು ಆ ಗಣತಿ ಮಾಡಿ ನ್ಯಾಯವನ್ನು ಸಿಗ್ತಾ ಇದೆ ಬಹುಸಂಖ್ಯಾತರಾದಂಥ ಸುಮಾರು ಐವತ್ತೆರಡು ಪರ್ಸೆಂಟ್ಗಿಂತ ಹೆಚ್ಚಿರುವಂಥ ಹಿಂದುಳಿದ ವರ್ಗಗಳಿಗೆ ಯಾವುದೇ ಅಂಕಿ ಸಂಖ್ಯೆಗಳು ಇಲ್ಲಿವರೆಗೆ ಇಲ್ಲ ಅವರು ಅತಂತ್ರ ಸ್ಥಿತಿಯಲ್ಲಿದ್ದರು ಆದ್ದರಿಂದಲೇ ಇವತ್ತಿನ ದಿವಸ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಎರಡು ಸಾವಿರ ಹದಿನೇಳು ಹದಿನೆಂಟರಲ್ಲಿ ಈ ಒಂದು ಸಂವಿಧಾನಕ್ಕೆ ಒನ್ನೂರ ಎರಡನೇ ತಿದ್ದುಪಡಿಯನ್ನು ತರುವ ಮುಖಾಂತರ ಈ ಹಿಂದುಳಿದ ವರ್ಗದವರಿಗೆ ಸಾಂವಿಧಾನಿಕವಾಗಿ ರಕ್ಷಣೆ ನೀಡುವ ಸಲುವಾಗಿ ಶಾಶ್ವತ ಹಿಂದುಳಿದ ವರ್ಗವನ್ನು ರಚನೆ ಮಾಡಿದರು ಮುಂದುವರೆದ ಭಾಗವಾಗಿ ಇವತ್ತಿನ ದಿವಸ ಏನು ಮಂಡಲ ಕಮಿಷನ್ನಲ್ಲಿ ಜಾರಿಯಾಗುವಂಥ ಇಪ್ಪತ್ತೇಳು ಪರ್ಸೆಂಟ್ ಅನ್ನು ನಮ್ಮ ಇಂಜಿನಿಯರಿಂಗ್ ನೀಟ್ನಲ್ಲಿ ಕೂಡ ಅಳವಡಿಸಬೇಕು ಎನ್ನುವಂಥ ಒಂದು ನಿಯಮವನ್ನು ಪ್ರಧಾನಮಂತ್ರಿಗಳು ತಂದರು ಇವತ್ತಿನ ದಿವಸ ಈ ದೇಶದಲ್ಲಿರುವಂಥ ಬಹುಸಂಖ್ಯಾತ ಹಿಂದುಳಿದ ವರ್ಗದವರು ಸಣ್ಣ ಸಣ್ಣ ಸಮಾಜಗಳು ಇವತ್ತಿನ ದಿವಸ ಬಿಟ್ಟು ಹೋಗಿವೆ ಆ ಎಲ್ಲ ಸಮಾಜಗಳ ಒಂದು ಆರ್ಥಿಕ ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಅಧ್ಯಯನವನ್ನು ನಡೆಸಿ ಆ ಒಂದು ಸಮುದಾಯಗಳ ಆಧಾರ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಅವರಿಗೆಲ್ಲ ಸವಲತ್ತುಗಳು ಕೊಡುವುದರ ಮುಖಾಂತರ ಅವರಿಗೆ ಮುಖ್ಯವಾಹಿನಿಗೆ ತಂದು ಇವತ್ತು ಯಾವ ರೀತಿಯಾಗಿ ಸಬ್ ಕಾ ಸಾಥ್ ಸಬ್ ಕಾ ಅನ್ನುವಂಥ ಒಂದು ನೀತಿಯನ್ನು ಅವರ ಬಲ್ಲಿದೆ ಅದನ್ನು ಸಕಾರಗೊಳಿಸುವ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತಿನ ದಿವಸ ಏನು ಐತಿಹಾಸಿಕವಾದಂಥ ನಿರ್ಣಯನು ಇವತ್ತು ಆ ಜಾತಿ ಜನಗಣತಿ ಹೇಳಿ ತುಂಡಿದಾರ ಅದು ಶ್ಲಾಘನೀಯನ ಅದಕ್ಕೆ ನಾವೆಲ್ಲ ಸ್ವಾಗತ ಮಾಡ್ತಾಯಿದ್ದೀವಿ ಬಂದು ಸ್ವಾತಂತ್ರ್ಯ ಬಂದ ನಂತರ ಪ್ರಪ್ರಥಮವಾಗಿ ಜನಗಣತೆ ಸಾತ ಜಾತಿ ಜನಗಣತೆಯನ್ನು ಮಾಡ್ತಾಯಿದ್ದಾರ ಪ್ರಪ್ರಥಮವಾಗಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ನಾವು ಕರ್ನಾಟಕದಿಂದ ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗಗಳ ಮೋರ್ಚೆ ವತಿಯಿಂದ ಇವತ್ತು ಅವ್ರಿಗೆ ಕೋಟಿ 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 ಅಭಿನಂದನೆ ಇದ್ದೀವಿ ಸೆನ್ಸಸ್ ಆಗಿವೆ ಜನಗಣತಿ ಆಗಿವೆ ಮತ್ತು ಹಿಂದುಳಿದ ವರ್ಗದವ್ರಿಗೆ ಎಲ್ಲಿನೂ ಜಾತಿ ಜನಗಣತಿ ಅಂತಕ್ಕಂಥ ಒಂದು ಸರ್ವೆ ಆಗಿದ್ದಿಲ್ಲ ಸೆನ್ಸಸ್ ಆಗಿದ್ದಿಲ್ಲ ಪ್ರಪ್ರಥಮವಾಗಿ ಅವರು ಹೆಜ್ಜೆಯನ್ನು ನಿನ್ನೆ ತಗೊಂಡಂಥ ನಿರ್ಣಯವನ್ನು ಇವತ್ತು ಎಂದೂ ಹಿಂದುಳಿದ ವರ್ಗದವರು ಮರಲಿಕ್ಕೆ ಆಗೋದಿಲ್ಲ ಇವತ್ತು ಎರಡು ಸಾವಿರ ಹನ್ನೊಂದರಲ್ಲಿ ಜನಗಣತಿ ಒಂದಿನ ಸರ್ಕಾರ ಕಾಂಗ್ರೆಸ್ ಮಾಡಿತ್ತು ಅರ್ಧ ಮುರ್ಧ ಮಾಡಿದ್ರೆ ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ಇತ್ತು ಪ್ರತಿ ಹತ್ತು ವರ್ಷಕ್ಕೆ ಒಂದ್ಸಲ ಈ ಜ ಸೆನ್ಸಸ್ ಮಾಡ್ತಾರೆ ಮತ್ತೆ ನಡಬರ ಗ್ಯಾಪ್ ಆಗಿತ್ತು ಆ ಗ್ಯಾಪ್ ಆದಂಥದ್ದು ಜನಗಣತೆ ಸಾಥ್ ಇವತ್ತ ಕಾಸ್ಟ್ದೋ ಜಾತಿ ಗಣಗಣತೆ ಮಾಡ್ತಾಯಿದ್ದಾರೆ ಭಾಳ ಒಳ್ಳೆಯ ಒಂದು ನಿರ್ಣಯ ತೊಂಡಿದ್ದಾರೆ ನರೇಂದ್ರ ಮೋದಿಜಿಯವರು ಮತ್ತು ಈ ದೇಶದ ಗೃಹ ಮಂತ್ರಿಗಳಂಥ ಅಮಿತ್ ಶಾ ಜಿಯವರು ಮತ್ತು ಅಶ್ವಿನಿ ಮತ್ತು ನಮ್ಮ ವೈಷ್ಣವಿಯವರು ಕೂಡ ನಿನ್ನೆ ಅವರು ಒಂದು ಮೀಡಿಯಾ ಕೇಳಿದಾಗ ಭಾಳ ನಮ್ಮೆಲ್ಲರಿಗೆ ಸಂತೋಷ ಆಯಿತು ಅದಕ್ಕೆ ಆದ ತಕ್ಷಣ ನಿನ್ನೆ ನಾವು ಮೈಕೇರಿ ಎಲ್ಲ ವಿಚಾರ ಮಾಡಿ ಸಡನ್ ಆಗಿ ಭಾರತ ಸರ್ಕಾರಕ್ಕೆ ನರೇಂದ್ರ ಮೋದಿಯವರ ಸಚಿವ ಸಂಪುಟಕ್ಕೆ ಸ್ವಾಗತವನ್ನು ಕೋರಿ ಅಭಿನಂದನೆ ಸಲ್ಲಿಸ್ತಕ್ಕಂಥ ಒಂದು ಒಂದು ಪತ್ರಿಕೆಗೋಷ್ಠಿ ಇಟ್ಟಿದ್ದೇವೆ ಕರ್ನಾಟಕದಲ್ಲಿ ಕೂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತೆಲ್ಲ ಹಿಂದುಳಿದ ವರ್ಗದವರು ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ನರೇಂದ್ರ ಮೋದಿಯವರ ಬೆಂಬಲ ಆಗಿ ನಿಲ್ಲತಕ್ಕಂಥ ಒಂದು ವಿಶ್ವಾಸ ಮತ್ತು ಎಲ್ಲ ಕಡೆ ಒಂದು ಒಳ್ಳೆಯ ಒಂದು ಮೆಸೇಜ್ ಹೋಗ್ತಾ ಇದೆ ಹೇಳಕ್ಕೆ ನಾನು ಸಂತೋಷದಿಂದ ಹೇಳ್ತಾ ಇವತ್ತು